ಆದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡದಿಂದ ಕನ್ನಡಕ್ಕಾಗಿ, ಸಹೃದಯ ಕನ್ನಡಿಗರಿಗಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಪ್ರಥಮ್ ರಾಘವೇಂದ್ರ ಮೇಸ್ತ. ಚಿನ್ಮಯ ಆಂಗ್ಲ ಮಾಧ್ಯಮ ಶಾಲೆಯ ಹಚ್ಚ ಹಸಿರಿನ ಸುಂದರ ಬೆಟ್ಟ ಗುಡ್ಡಗಳ, ಪವಿತ್ರ ನದಿಗಳ ನಾಡು ನಮ್ಮೇ ಕರುನಾಡು. ಇಂತಹ ಸುಂದರ ನಾಡಿನಲ್ಲಿ ಹುಟ್ಟುವುದೇ ನಮ್ಮ ಪುಣ್ಯ. ನಮ್ಮ ಅಲ್ಲಲ್ಲಿ ಚದುರಿದ ಕನ್ನಡ ಜನರನ್ನು ಒಂದುಗೂಡಿಸಿ ಅದಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿದ ವಿಶಿಷ್ಟ ದಿನವೇ ಈ ನವೆಂಬರ್ ಒಂದು. ಎಲ್ ಈ ಸುವರ್ಣ ದಿನ ಕರ್ನಾಟಕದಲ್ಲಿರುವ ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಧರ್ಮಭೇದವಿಲ್ಲದೆ ಕನ್ನಡದ ಧ್ವಜ ಹಾರಿಸಿ ನಾಡಿನ ಹೆಮ್ಮೆಯನ್ನು ಗಗನದೆತ್ತರಕ್ಕೆ ಸಾರುತ್ತೇವೆ. ಕನ್ನಡ ಭಾಷೆ ಅತ್ಯಂತ ಪ್ರಾಚೀನವಾದ ಭಾಷೆಯಾಗಿದ್ದು ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವ ಕನ್ನಡ ಭಾಷೆ ಕೇವಲ ಒಂದು ಭಾಷೆಯಾಗಿರದೆ ಒಂದು ಸಂಸ್ಕೃತಿಯಾಗಿ ರಂಗಭೂಮಿ, ಸಾಹಿತ್ಯ, ಜಾನಪದ ಹಾಗೂ ನಾನಾ ಕಲೆಗಳ ಅಭಿವೃದ್ಧಿಗೆ ಕನ್ನಡ ಭಾಷೆ ಪಾತ್ರ ಮಹತ್ವವಾಗಿದೆ. ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಭಾಷೆಯ ಹೆಗ್ಗಳಿಕೆಗೆ ಕನ್ನಡ ಭಾಷೆ ಪಾತ್ರವಾಗಿದೆ. ಇವರಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು. ಒಟ್ಟು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ನಮ್ಮ ಕನ್ನಡ ಸಾಹಿತಿಗಳಿಗೆ ಲಭಿಸಿದೆ. ಐದನೇ ಶತಮಾನದ ಹಲ್ಮಿಡಿ ಶಾಸನವು ಕನ್ನಡದ ಮೊದಲ ಶಾಸನವಾಗಿದೆ. ಪಂಪ, ರನ್ನ, ಜನ್ನ, ಪೊನ್ನ, ಪೊನ್ನರಂತಹ ಮಹಾನ್ ಸಾಹಿತಿ ಮೂಲಕ ಕನ್ನಡಕ್ಕೆ ತಮ್ಮದೇ ಅಂತ ಕಾಣಿಕೆಯನ್ನು ನೀಡಿದ್ದಾರೆ. ಬನ್ನಿ, ಕನ್ನಡವನ್ನು ಉಳಿಸೋಣ, ಕನ್ನಡ.
ಕನ್ನಡವನ್ನು ಬೆಳೆಸೋಣ, ಕನ್ನಡವನ್ನೇ ಬಳಸಿ ಮಾತನಾಡೋಣ. ಕವಿಯಿಂದ ಕಾವ್ಯ, ಕಾವ್ಯದಿಂದ ಬದುಕು ಸುಂದರ ಎಂಬ ಮಾತಿನ ಸತ್ಯ. ನಮ್ಮ ರಾಷ್ಟ್ರ ಕವಿ ಕುವೆಂಪು ಬರದಿ ಬರೆದಿರುವ ಈ ಸಾಲುಗಳನ್ನು ನೆನೆಯುತ್ತಾ ನನ್ನ ಮಾತು ಮುಗಿಸುತ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಮಾತೆ. ತಮ್ಮ ಅತ್ಯಮೂಲ್ಯವಾದ ಸಮಯಕ್ಕೆ ಧನ್ಯವಾದಗಳು. ನಿಮ್ಮ ಕನ್ನಡ ಕನ್ ಕನ್ನಡಿ ಕನ್ನಡಿಗನಾದ ನಿಮ್ಮ ಪ್ರಥಮ ಅತ್ಯಮೂಲ್ಯವಾದ ಸಮಯಕ್ಕೆ ಧನ್ಯವಾದಗಳು. ನಾದ ನಿಮ್ಮ ಪ್ರಥಮಿಗೆ ಮಾಡಿ, ಶೇರ್ ಮಾಡಿ, ಚೇತನಾಗಿ ಮಾಡಿ. ಧನ್ಯವಾದಗಳು.